ಬೆಂಗ್ಳೂರ್ಗೆ ಎರಡ್ ಸಾವಿರದ ಹತ್ತನೇ ಹತ್ತನೇ ಇಸ್ವಿಗೆ ಬಂದಾಗ ನನ್ನಲ್ಲಿ ಪ್ರತಿಭೆ ಇದೆ ಅಂತ ಕಣ್ಣಿಡ್ದಿದ್ದು ಸರ್ಜಾ ಫ್ಯಾಮಿಲಿ ಇದನ್ನ ಎಲ್ಲರ ಮುಂದೆ ಹೇಳಲೇಬೇಕಾಗಿದೆ ಸೊ ಅವತ್ತಿಂದ ಇವತ್ತವರೆಗೂ ನನಗೆ ತುಂಬಾ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ ಈ ಸಮಯದಲ್ಲಿ ನಾನು ಚಿರು ನೆನೆಸ್ಕೊಳಕ್ ಇಷ್ಟಪಡ್ತೀನಿ ಚಿರು ಇದ್ದಿದ್ರೆ ತುಂಬಾ ಖುಷಿ ಪಡ್ತಿದ್ರು ಇವತ್ತು ನನ್ನ ಮೊದಲನೇ ಸಿನಿಮಾ ಟ್ರೈಲರ್ ಲಾಂಚ್ ಆಗಿದೆ ಇವತ್ತು ಖಂಡಿತವಾಗ್ಲೂ ಅವರು ಚೀಫ್ ಗೆಸ್ಟಾಗಿ ಬಂದು ಬಂದಿರ್ತಾಯಿದ್ರು ಅವರು ಇವತ್ತು ಇದ್ದಿದ್ರೆ ಬಟ್ ಅವರ ಆಶೀರ್ವಾದ ನನ್ನ ನಮ್ಮ ಚಿತ್ರತಂಡದ ಮೇಲೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಥ್ಯಾಂಕ್ಸ್ ಟು ಅರ್ಜುನ್ ಸರ್ಜಾ ಸರ್ ನನಗೆ ಇವ ಈ ಒಂದು ಫ್ಯಾಮಿಲಿ ಜೊತೆಗೆ ಬಾಂಡಿಂಗ್ ಆಗೋಕ್ಕೆ ನನಗೆ ಮೇನ್ ಕಾರಣ ಅರ್ಜುನ್ ಸರ್ಜಾ ಸರ್ ಅವರು ಇವತ್ತು ನನಗೆ ಫಸ್ಟ್ ಸಿನಿಮಾ ಅಂತನ್ಬೇಕಾದ್ರೆ ನನಗೆ ನೆನಪಾಗಿದ್ದು ಧ್ರುವ ಅದ್ದೂರಿ ಸಿನಿಮಾ ರಿಲೀಸ್ ಆಗಿದ್ದ ದಿನ ಧ್ರುವ ಮತ್ತು ನಾವು ಒಟ್ಟಿಗೆ ಇದ್ವಿ ಅವತ್ತು ಇವಾಗ ಎಲ್ಲ ತೇಟ್ರ ಹತ್ರ ಹೋಗಿ ಪೋಸ್ಟರ್ಗಳನ್ನೆಲ್ಲ ಅಂಟಿಸಿ ಬೆಳಗ್ಗೆ ನಾಲ್ಕೂವರೆಗೆ ಧ್ರುವ ಅವ್ರ ಮನೆಗೆ ಬಂದು ಟೆರೆಸ್ ಮೇಲೆ ಮಲ್ಕೊಂಡ್ವಿ ನನಗೆ ಆ್ಯಕ್ಚುಲಿ ಇದು ಮಾ ಹೇಳ್ಬೇಕನ್ನೋ ಐಡಿಯಾ ಇರಲಿಲ್ಲ ಸಡನ್ನಾಗಿ ಫಸ್ಟ್ ಸಿನಿಮಾ ಅನ್ಬೇಕಾದ್ರೆ ಧ್ರುವ ಫಸ್ಟ್ ಸಿನಿಮಾ ನೆನಪಾಯ್ತು ನಾಲ್ಕೂವರೆಗೆ ಟೆರೆಸ್ ಮೇಲೆ ಮಲ್ಕೊಂಡ್ವಿ ನಾನು ವಿಜೇತ್ ಮತ್ತು ಧ್ರುವ ಮೂರು ಜನ ಐದುವರೆಗೆ ಸುಮ್ಮನೆ ಕಂಡುಬಿಡ್ತೀನಿ ಧ್ರುವ ಇರಲಿಲ್ಲ ಆಲ್ರೆಡಿ ಎದ್ದು ಥೇಟ್ರ್ ಹತ್ರ ಹೋಗಾಗಿತ್ತು ಹ ಸ್ಟಿಕ್ಕರ್ ಅನ್ಸೋಕೆ ಸೊ ಫಿಲಮ್ ಫಸ್ಟ್ ಶೋ ಆದ ತಕ್ಷಣ ಅಲ್ಲಿವರೆಗೂ ನಮ್ಮ ಫ್ರೆಂಡ್ ಆಗಿದ್ದು ಧ್ರುವ ಸರ್ಜಾ ನೆಕ್ಸ್ಟ್ ಹತ್ತುವರೆ ಹನ್ನೊಂದು ಸಿನಿಮಾ ಮುಗಿಸ್ಕೊಂಡು ಹೊರಗಡೆ ಬರೋ ಶೋ ಈ ಬಿಕಮ್ ಅ ವೆರಿ ಬಿಗ್ ಸ್ಟಾರ್ ಅದನ್ನ ನಾನು ಇವತ್ತು ಕಣ್ಣು ಕಟ್ಟದಂಗಿದೆ ಅದ್ರವ ಒಂದು ಲೈಫ್ ಚೇಂಜ್ ಆದಂತ ಒಂದು ದಿನ ನಾನು ಧ್ರುವ ಸರ್ಜಾ ಅವ್ರ ಜೊತೆ ಇದ್ದೆ ಅನ್ನೋದು ನಂಗೆ ತುಂಬಾ ಹೆಮ್ಮೆ ಇದೆ ನನ್ನ ಸಿನಿಮಾದ ಟ್ರೈಲರ್ ಲಾಂಚ್ಗೆ ಇವತ್ತ ಬಂದಿರೋದು ನನಗೆ ತುಂಬ ಖುಷಿ ಆಗ್ತದೆ ಆ್ಯಂಡ್ ತುಂಬ ನನಗೆ ಹೇಳ್ಕೊಳಕ್ಕೆ ಆಗದಿರೋ ಅಷ್ಟು ಅಂತ ಸಂತೋಷ ಆಗ್ತದೆ ಯಾಕಂತ ಹೇಳಿದರೆ ನಾನು ಬೆಂಗಳೂರಿಗೆ ಎರಡು ಸಾವಿರದನೇ ಹತ್ತನೇ ಇಸ್ ಹತ್ತನೇ ಇಸ್ವಿಗೆ ಬಂದಾಗ ನನ್ನಲ್ಲಿ ಪ್ರತಿಭೆ ಇದೆ ಅಂತ ಕಣ್ಣು ಸರ್ಜಾ ಫ್ಯಾಮಿಲಿ ಇದನ್ನು ನಾನು ಎಲ್ಲರ ಮುಂದೆ ಹೇಳಲೇಬೇಕಾಗಿದೆ ಸೊ ಅವತ್ತಿಂದ ಇವತ್ತವರೆಗೂ ನನಗೆ ತುಂಬ ಸಪೋರ್ಟ್ ಮಾಡ್ಕೊಂಡ್ಬಂದಿದ್ದಾರೆ ಈ ಈ ಸಮಯದಲ್ಲಿ ನಾನು ಚಿರೂನ ನೆನೆಸ್ಕೊಳಕ್ಕೆ ಇಷ್ಟಪಡ್ತೀನಿ ಚಿರು ಇದ್ದಿದ್ರೆ ತುಂಬ ಖುಷಿ ಪಡ್ತಿದ್ರು ಇವತ್ತು ನನ್ನ ಮೊದಲನೇ ಸಿನಿಮಾ ಟ್ರೈಲರ್ ಲಾಂಚ್ ಆಗಿದೆ ಇವತ್ತು ಖಂಡಿತವಾಗ್ಲೂ ಅವರು ಚೀಫ್ಗೆಸ್ಟಾಗಿ ಬಂದು ಬಂದಿರ್ತಾಯಿದ್ರು ಅವರು ಇವತ್ತು ಇದ್ದಿದ್ರೆ ಬಟ್ ಅವರ ಆಶೀರ್ವಾದ ನನ್ನ ನಮ್ಮ ಚಿತ್ರತಂಡದ ಮೇಲಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಥ್ಯಾಂಕ್ಸ್ ಟು ಅರ್ಜುನ್ ಸರ್ಜಾ ಸರ್ ನನಗೆ ಇವ ಈ ಒಂದು ಫ್ಯಾಮಿಲಿ ಜೊತೆಗೆ ಬಾಂಡಿಂಗ್ ಆಗೋಕ್ಕೆ ನನಗೆ ಮೇನ್ ಕಾರಣ ಅರ್ಜುನ್ ಸರ್ಜಾ ಸರ್ ಅವರು ಅವತ್ತು ನಾವೆಲ್ಲ ಇನ್ನೂ ಸ್ಟೂಡೆಂಟ್ಸು ಕಾಲೇಜ್ ಸ್ಟೂಡೆಂಟ್ಸ್ ಆಗಿ ನಾವೆಲ್ಲ ಇದ್ವಿ ಆವಾಗ ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿದ್ದು ಅರ್ಜುನ್ ಸರ್ಜಾ ಸರ್ ಅವ್ರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಮೇ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾಯಿದೆ ಸೂತ್ರಧಾರಿ ಧ್ರುವ ಸರ್ಜಾ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು ಅವತ್ತು ಕಾಲ್ ಮಾಡಿ ಅವರಾಗೆ ಕಾಲ್ ಮಾಡಿ ಹೇಳಿದ್ರು ನಿಮ್ಮ ಸಿನಿಮಾಗೆ ಖಂಡಿತವಾಗ್ಲೂ ಏನೇ ಇದ್ದರೂ ನನಗೆ ಹೇಳಿ ನಾನು ಬಂದು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು ಈ ಒಂದು ಮಾತಿದೆಯಲ್ವಾ ಅದು ನನಗೆ ನೂರ ಆನೆ ಬಲ ಬಂದಂಗಾಯಿತು ಆಂಜನೇಯನ ಒಂದು ಬಲನೇ ಆಯಿತು ನನಗೆ ಥ್ಯಾಂಕ್ ಯು ಸೋ ಮಚ್ ಧ್ರುವ ಅವ್ರಿಗೆ ಇವತ್ತು ಬಂದಿದ್ದಕ್ಕೆ ನಾವು ಆಕ್ಚುಲಿ ಡಿ ಎಸ್ ಆರ್ ಅಂತ ಒಂದು ಆಲ್ಬಮ್ ಮಾಡಿದ್ವಿ ನಾವು ನಮ್ಮ ಫ್ರೆಂಡ್ಸ್ ಕಸಿನ್ಸ್ ಎಲ್ಲ ಸೇರಿಕೊಂಡು ಮಾಡಿದ್ವಿ ಬಂಡವಾಳ ಹಾಕಿದಿದ್ದು ಏಳು ಲಕ್ಷ ರೂಪಾಯಿ ಹಾಕಿದ್ವಿ ಆಗ ಓಕೆ ಒಂದು ಸಾಂಗ್ ಮಾಡೋಣ ಸಖತ್ತ ಮಾಡೋಣ ಸಿ ಡೀಸ್ ಅಲ್ಲ ಆಗ ಸಿ ಡೀಸ್ ಎಲ್ಲ ಎಲ್ಲಾರ್ಗು ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ವಿ ಎಲ್ಲ ಆಯ್ತು ಎವ್ರಿ ಡೇ ಖರ್ಚಾಗ್ತಾನೆ ಇತ್ತು ಸೊ ಎಲ್ಲ ನಮಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ಅಂದ್ರೆ ನಾವು ಯಾರಾದ್ರೂ ಕೇಳ್ತಾ ಇರಲಿಲ್ಲ ಸೊ ಒನ್ ಒನ್ ಫೈನ್ ಡೇ ಆ ರೀಗ್ಸಲ ಪೆಟ್ರೋಲಾಗಿ ಹೋಗಿತ್ತು ಇದ್ದು ಗುರು ಓಕೆ ತಳ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಇವನು ಹೋಗ್ತಾ ಇದ್ದೀವಿ ಮಚಾ ನಮ್ಮ ಕಾನ್ವರ್ಸೇಷನ್ ಮಚಾ ಸಾಂಗ್ ರೀಚಾಗಿರುತ್ತ ಇವನು ಏ ಆಗಿರತ್ತೆ ಎಲ್ಲ ಸಿಡಿ ತೊಗೊಂಡು ಏನು ಉಪ್ಪಿನಕಾಯಿ ಹಾಕತ್ತಾರ ಆಗಿರುತ್ತೆ ಬಿಡು ತಳ್ಕೊಂಡು ಹೋಗ್ತಾ ಇದೀವಿ ಯಾರೋ ಕಾರಲ್ಲಿ ಒಳ್ಳೆ ಕಾರಲ್ಲಿ ನಮ್ಮ ಸಾಂಗ್ ಕೇಳ್ಕೊಂಡು ಹೋಗ್ತಾ ಇದ್ರೆ ಫುಲ್ ಸ ವಾಲ್ಯೂಮಲ್ಲಿ ನಾನು ಮಚಾ ಸಾಂಗ್ ರೀಚ್ ಆಗಿದೆ ಅಲ್ಲ ನಾವ್ಯಾಕೋ ಇನ್ನೂ ಪೆಟ್ರೋಲ್ದೇ ಹೆಂಗಿದ್ದೀವಿ సో సూత్ర వారినే పేట్రోలు చందన్ గా సో ఒళ్దా ఆల్ థాంక్యూ సో మచ్